ಎತ್ತುಗಳನ್ನು ಕಟ್ಟಿ ಹುಲ್ಲನ್ನು ಹಾಕಿ ಬರ್ತೀನಿ, ನೀವು ಪೂಜೆ ಮಾಡು.
ಹಾಗೆ ಆಗ್ಲಿ ಸ್ವಾಮಿ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ನೊಡೆಯನ ಬೇಡುವೆ, ಹಾಡಿದೊಡೆ ನೊಡೆಯನ ಹಾಡುವೆ, ಬೇಡಿದೊಡೆ ನೊಡೆಯನ ಬೇಡುವೆ. ಒಡೆಯನ್ನೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಆ ಒಡೆಯನ್ನೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ನಾ ದೇವರಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ನೊಡೆಯನ ಹಾಡುವೆ, ಬೇಡಿದೊಡೆ ನೊಡೆಯನ ಬೇಡುವೆ. ನರವಿಂದದೊಳಗೆನ್ನ ಹುಳುಗಿಳಿಯ ಮಾರಿ, ನರವಿಂದದೊಳಗೆನ್ನ ಹುಳುಗಿಳಿಯ ಮಾರಿ, ಸಲಹುತ್ತ ಶಿವ ಶಿವ ಎನ್ನೋ ನೀ ಕೈಯ, ಸಲಹುತ್ತ ಶಿವ ಶಿವ ಎನ್ನೋ ನೀ ಕೈಯ, ನರವಿಂದರೊಳಗೆನ್ನ ಹುಲುಗಿಳಿಯ ಮಾಡಿ, ನರವಿಂದರೊಳಗೆನ್ನ ಹುಲುಗಿಳಿಯ ಮಾಡಿ, ಹುಲುಗಿಳಿಯ ಮಾಡಿ, ಹುಲುಗಿಳಿಯ ಮಾಡಿ. ತಂದೆ ಅಡವಿ ಸಿದ್ದೇಶ್ವರ, ನಿನ್ನನ್ನೇ ನಂಬಿಕೊಂಡಿರುವ ಈ ನಮ್ಮ ಸಂಸಾರವನ್ನ ನೂರು ಕಾಲ ಸುಖವಾಗಿ ಬಾಳುವಂತೆ ಹರಸು ತಂದೆ. ಅದು ಅಲ್ಲದೆ ಗಂಗಾ ಮಾತೆ ಕುಂಭವೇಣಿಯ ಉದರದಲ್ಲಿ ಹರಿದು ಬಂದು ಇಂದು ರೈತರ ಬಳಕೆಗೆ ಬಾಳಾಗಿನ ಕಣ್ಣಾಗಿ ನಿಂತಿದ್ದೀಯಾ. ಈ ನಿನ್ನ ಕೃಪೆ ಸದಾ ರೈತ ನೆನೆಸಿಕೊಂಡ ನನ್ನ ಗಂಡ ಹಾಗೂ ನನ್ನ ಮೈದುನರ ಮೇಲೆ ಶ್ರೀರಕ್ಷೆಯಾಗಿ ಉಳಿಯಲಿ ತಾಯಿ, ಉಳಿಯಲಿ. ಅದು ಅಲ್ಲದೆ ನೀ ಕೊಟ್ಟ ಪೈರನ್ನ ನಾವು ಸಂತೋಷದಿಂದ ಸ್ವೀಕರಿಸಿ ಇಂದು ರೈತರ ನೈವೇದ್ಯವನ್ನ ನೀನು ಸಂತೋಷವಾಗಿ ಸ್ವೀಕರಿಸುವ ಕಾಲವಮ್ಮ. ಹೀಗಿರ್ಬೇಕಾದ್ರೆ ನಿನ್ನನ್ನೇ ನಂಬಿಕೊಂಡ ರೈತರನ್ನ ಸುಖವಾಗಿಡುವಂತೆ ಹಾರೈಸು ತಾಯಿ, ಹಾರೈ.
ಭಾಗಂ ನಾರಾಯಣ ಪ್ರಿಯ ಮನಂಗ ಮದಾಪಹಾರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ.
ಗಂಗಾ, ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನು ಭೂಮಿ ಸಾಗಿ ಸಿಂಪಡಿಸಿ ಸಂತೋಷದೆಯಾ?
ಹೌದು ಸ್ವಾಮಿ, ಯಾಕೆಂದ್ರೆ ಇಂದು ಸೀಗೆ ಹುಣ್ಣಿಮೆಯ ಹಬ್ಬವಲ್ಲವೇ? ಅಂದಮೇಲೆ ಸಿಹಿ ಹೋಳಿಗೆಯನ್ನ ಮಾಡಿ ಮೊದಲು ಈ ಭೂಮಾತೆಗೆ ನಾವು ಉಣಿಸಬೇಕು. ಇದುವೇ ರೈತರ ಕರ್ತವ್ಯ. ಮೊದಲು ಈ ಭೂಮಾತೆ ಉಂಡು ಸಂತೋಷವಾಗಿರ್ಬೇಕು. ಅವಳು ಶಾಂತವಾದರೆ ಮಕ್ಕಳಾದ ನಾವು ಕೂಡ ಶಾಂತರಾಗಿರುತ್ತೇವೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಈ ಭೂಮಾತೆಯನ್ನ ನಂಬಿಕೊಂಡು ನಾವು ಇಲ್ಲಿ ದುಡಿತಾ ಇದ್ದೇವಲ್ಲ, ನಿಜವಾಗ್ಲೂ ನಾವು ಭಾಗ್ಯವಂತರೇ ಸರಿಯರೇ.
ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬುರುಡೆಯನ್ನು ನಿನ್ನ ಗರ್ಭದಲ್ಲಿ ಇರಿಸಿಕೊಂಡು ಸುಂದರವಾದ ಈ ನಿನ್ನ ರೈತ ಮುಗ್ಧ ಮಹಾ ತಾಯೇ, ನಿನಗೆ ನನ್ನ ನಮಸ್ಕಾರಗಳು.
ಹೋಗಿ ಮೊದಲು ದೇವಿಗೆ ನಮಸ್ಕರಿಸಿರಿ.
ಒಪ್ಪತ್ತು ಇಪ್ಪತ್ತನಿ ರೈತನ ಬರು ಕುಡಿದು ಅಡಿ ದಾವರಿಗಳು ನೀಡಿದಷ್ಟು ಬೇಡಿದ ಫಲವನ್ನು ಕೊಟ್ಟು ದೊಡ್ಡ ರೈತನಾಗಿ ಮಾಡಿ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತ ರೈತನು ಒಬ್ಬನೇ ಎಂದು ಘೋಷಣೆ ಕೂಡ ಹೊರಡಿಸಿದೆ. ಆದರೆ ಹಿಂದೆಲ್ಲಿಗೆ ರೈತರಿಗೆ ಸ್ವತಂತ್ರ? ಕಟುಕ ವ್ಯಾಪಾರ ಅಧಿಕಾರಸ್ಥರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತದೆ ಈ ರೈತನ ಕರುತು.
ಅದಕ್ಕೆ ನಿನ್ನ ಪಾದಕ್ಕೆ ಬಿದ್ದು ಬೇಡಿಕೊಳ್ಳುವೆ ಈ ರೈತನ ಉದ್ದರ್ಶಂದು.
ಸ್ವಾಮಿ, ನಂಬಿದವರನ್ನ ಎಂದಿಗೂ ಕೈ ಬಿಟ್ಟಿಲ್ಲ ಈ ಭೂಮಾತೆ. ಇವಳಲ್ಲಿ ಬಡವ ಶ್ರೀಮಂತನೆಂಬ ಭೇದ ಭಾವವೇ ಇಲ್ಲ. ಭಕ್ತಿ ಮಾರ್ಗದಿಂದ ಈ ಮಣ್ಣನ್ನು ಹಿಡಿದು ನಾವು ಕಷ್ಟದಿಂದ ದುಡಿದು ಮುನ್ನುಗ್ಗುತ್ತೇವೆ ಎಂಬ ಧೈರ್ಯ ಅವನಲ್ಲಿದ್ರೆ ಖಂಡಿತವಾಗ್ಲೂ ಅವನ ಬಾಳನ್ನ ಬಂಗಾರವನ್ನಾಗಿ ಮಾಡಿಸ್ತಾಳ್ರಿ ಆ ಮಾತೆ.
ನಿಜ ಗಂಗಾ, ನಸುಕಿನಲ್ಲಿ ಎದ್ದು ಎತ್ತು ಎಮ್ಮೆಗಳನ್ನು ಬಿಟ್ಟು ಕಸವನ್ನು ನೆತ್ತಿಯ ಮೇಲೆ ಹೊತ್ತು ತಿಪ್ಪಿಗೆ ಹಾಕುವನೇ ಈ ಜಗಕ್ಕೆ ಅನ್ನದಾತ. ಅಲ್ಲದೆ ಚಿನ್ನದ ಬೆಳೆಯನ್ನು ಕೊಟ್ಟು ಹೊನ್ನಿನ ಮಣಿ ಕಟ್ಟೆಂದು ಮುಗಿಲೆತ್ತರ ತುಂಬಿ ನಿಂತರು ಈ ಫಲದ ಜಲವನ್ನು ಕಿತ್ತಿ ಬೀಸಾಕುವುದಲ್ಲ ಈಗ ವ್ಯಾಪಾರಸ್ಥ ಶ್ರೀಮಂತರು. ಅಲ್ಲದೆ ಮನೆ ಅಡಚಣೆಗಾಗಿ ಈ ಹಿಂದೆ ಈ ಹಿಂದೆ ಮಾರಿದ ಒಂದು ನೂರು ಚೀಲ ಸೂರ್ಯಪಾನ ಮಾಲೆಲ್ಲ ಬರೀ ಅಡತಿ ಅಂಗಡಿಯವರ ಫಲ ಆಯಿತು. ಇಷ್ಟು ಬೆಲೆ ತುಂಬಿ ನಿಂತರೂ ಒಂದು ಕಾಸಿಲ್ಲ ಈ ರೈತನ ಕೈಯಲ್ಲಿ.
ನಿಜ ರೀ ನಿಮ್ಮ ಮಾತು. ಮನೆತನದ ಖರ್ಚು, ಅದು ಅಲ್ಲದೆ ಗೊಬ್ಬರ, ಬೀಜ, ಎಣ್ಣೆ ಇನ್ನು ಇತ್ಯಾದಿ ರೈತನ ಬಾಳಿನ ಖರ್ಚುಗಳು ಹೆಚ್ಚಾಗ್ತಾನೇ ಇದಾವೆ. ಆದ್ರೆ ಈ ಸಾಲದ ಭಾರವನ್ನ ಹೊತ್ತ ರೈತರ ಬಾಳು ನಿಜವಾಗ್ಲೂ ಸಂಕಷ್ಟಕ್ಕೀಡಾಗಿದೆ ರೀ. ಈ ವರ್ಷವಾದ್ರೂ ಬೆಳೆದ ಪೈರನ್ನ ಚೆನ್ನಾಗಿ ಮಾರಾಟ ಮಾಡ್ಬೇಕು, ಚೆನ್ನಾಗಿ ಹಣ ಸಂಪಾದಿಸಬೇಕ್ರಿ.
ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ಈ ದುಡಿಯುವ ಈ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ಅಂದಂತೆ ನಮ್ಮ ಕರ್ತವ್ಯ ಮಾಡಲೇಬೇಕು. ದುಡಿಮೆ ದುಡ್ಡಿನ ತಾಯಿ. ಈ ಸಲ ತುಂಬಿ ನಿಂತಿರುವ ಈ ಬೆಳೆ ಈ ರೈತನ ಈ ಕಳೆಯನ್ನು ಕಳೆಯುವ ಸಂದೇಹವೇ ಇಲ್ಲ. ಇದರಲ್ಲಿ ಈ ಸಲ ತಮ್ಮನ ಮದುವೆ ಕಾರ್ಯ ಮಾಡಿ ಮುಗಿಸಿಬಿಡೋಣ.
ನಿಜ ರೀ. ಯಾಕೆಂದ್ರೆ ತಂದೆ ತಾಯಿಗಳನ್ನು ಇಲ್ಲದ ತಬ್ಬಲಿ ನನ್ನ ಮೈದುನ. ಹೀಗಿರ್ಬೇಕಾದ್ರೆ ಅವನ ಮದುವೆ ಮಾಡುವುದು ನಮ್ಮಿಬ್ಬರ ಜವಾಬ್ದಾರಿ ಆಗಿದೆ. ಅದು ಅಲ್ಲದೆ ಈ ವರ್ಷ ಇಪ್ಪತ್ತೈದನೇ ವಯಸ್ಸಿಗೆ ಕಾಲಿಡ್ತಾ ಇದ್ದಾನೆ ರೀ ನನ್ನ ಶಕ್ತಿ. ಯಾವಾಗ ನೋಡಿದ್ರು ಆಟ ಕುಸ್ತಿ ಹೀಗೆ ಅನ್ನುತ್ತಾ ಊರೂರು ಅಲೆದಾಡ್ತಾನೇ ಇರ್ತಾನೆ. ಆದಷ್ಟು ಬೇಗ ಅವನಿಗೊಂದು ಮದುವೆ ಮಾಡಿ ಈ ಮನೆ ಹಾದಿ ಹಿಡಿಸಿದ್ರಾಯ್ತು.
ಅಣ್ಣ, ಅತ್ತಿಗೆ.
ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಏನಪ್ಪ ಮೈದುನ, ಇದೀಗ ಬಂದಿನಪ್ಪ? ಅದು ಹೋಗ್ಲಿ, ನೀನ್ ಹೋದ ಕೆಲ್ಸ ಏನಾಯ್ತು?
ಕೆಲ್ಸಕ್ಕೇನಮ್ಮ, ಹೋದ ಕೆಲಸ ಅಪಜಯ ಅನ್ನೋದೇ ನನ್ನ ಜೀವನದಲ್ಲಿಯೇ ಇಲ್ಲ. ಅಣ್ಣ ಅತ್ತಿಗೆ ತುತ್ತು ಮಾಡಿ ಉಣಿಸಿದ ಭಾಗ್ಯ ಸ್ವಾರ್ಥಕವಾಗಿ ರಾಜ್ಯ ಮಟ್ಟ ಕುಸ್ತಿಯ ಸ್ಪರ್ಧೆಯಲ್ಲಿ ಕಡಕ್ಕೆನ್ನು ಸೊಡ್ಡು ಬಾರಿಸಿ ಕಡೆ ಕಿತ್ತಿ ತಂದ ನನ್ನ ಆಗಿ ನನ್ನ ತಮ್ಮ. ನೋಡಿಲ್ಲಿ,
ಬಹಳ ಸಂತೋಷ ತಮ್ಮ, ನಿನಗೆ ಅಣ್ಣ ನೆನೆಸಿಕೊಂಡಿರುವ ನನ್ನ ಜನ್ಮ ಸ್ವಾರ್ಥಕವಾಯಿತು.
ನೋಡಿದ್ರೇನ್ರಿ, ಹುಲಿ ಹೊಟ್ಟೆಯಲ್ಲಿ ಹುಲಿ ಹುಟ್ಟುತ್ತೆ ವಿನಃ ಇಲಿ ಎಂದಿಗೂ ಹುಟ್ಟೋದಿಲ್ಲ. ಯಾಕೆಂದ್ರೆ ಈ ನಮ್ಮ ಶಕ್ತಿ ಈ ಕಲಿಯುಗದ ಕರ್ಣರಿ ಕಟಾರ ವೀರನಿದ್ದಂತೆ. ಅದು ಅಲ್ಲದೆ ಈ ಜಗದ ರೈತ ಎನಿಸಿಕೊಂಡ ಇವರ ತಂದೆಯ ಹೆಸರು ಕೀರ್ತಿಯನ್ನ ಇವನು ಇಂದು ತಂದಿದ್ದಾನೆ ರೀ. ನಿಜವಾಗ್ಲೂ ಇಂಥ ಮೈದುನನ್ನ ಪಡೆದ ಈ ನನ್ನ ಜನ್ಮ ಸಾರ್ಥಕವಾಯಿತು. ಅದು ಅಲ್ಲದೆ ಇವನಿಂದ ಈ ಮನೆತನದ ಹೆಸರು ಬಂತು. ನಿಜವಾಗ್ಲೂ ನನ್ನ ಮನಸ್ಸಿಗೆ ತುಂಬಾನೇ ಸಂತೋಷವಾಗ್ತಾ ಇದೆ ಮೈದುನ.
ಅಷ್ಟೇ ಅಲ್ಲ ತಮ್ಮ, ಭೂತಾಯಿ ಒಡಲಲ್ಲಿ ಜನಿಸಿ ಗಂಡು ಎನಿಸಿಕೊಂಡಿರುವ ನಾವು ನ್ಯಾಯಕ್ಕಾಗಿ ರಕ್ತ ಹರಿಯಲಿ, ಭೂತಾಯಿ ಸೇವೆಗೆ ದೇಹ ಬೀಳಲಿ, ಭಾರತದಲ್ಲಿ ಕನ್ನಡ ನಾರ್ಯರ ಮಾನ ರಕ್ಷಣೆಗಾಗಿ ಪ್ರಾಣ ಹೋಗಲಿ. ಆದರೆ ಸತ್ಯವನ್ನೆಂದು ಕೈ ಬಿಡಬೇಡ, ಪರಸ್ತ್ರೀ ಹೆಣ್ಣನ್ನು ಕಣ್ಣೆತ್ತಿ ನೋಡಬೇಡ. ನಾಡ ರಕ್ಷಣೆಗಾಗಿ ಈ ಭೂ ತಾಯಿ ಮಗಳಾಗಿ ದುಡಿಯೋದು ಮಾತ್ರ ಮರೆಯಬೇಡ, ನಿಜ ತಾನೇ?
ಆ ಇನ್ನೊಂದು ಮಾತು ಮೈದುನ, ಯಾವಾಗ್ಲೂ ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ತಲೆ ಬಾಗಬೇಕೇ ವಿನಃ ಯಾವ ಕಾರಣಕ್ಕೂ ಸಂಪತ್ತಿನ ದುರಾಸೆಗೆ ಎಂದೂ ನೀನು ತಲೆ ತಗ್ಗಿಸಬಾರದಪ್ಪ.
ಸತ್ಯವಾಗಿ ನಿಮ್ಮ ಮಾತನ್ನು ಪರಿಚಾಚು ತಪ್ಪದೆ ಪಾಲಿಸುತ್ತೇನಣ್ಣ. ಶ್ರೀಮಂತ ವ್ಯಾಪಾರಸ್ಥರಿಗೆ ಸಿಂಹ ಸ್ವಪ್ನವಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟ ಮೆರೆಯುವ ರೌಡಿಗಳಿಂದ ತಟ್ಟಿ ನಿಂತು ಸತ್ಯದ ಸರಿ ಮಾರ್ಗವನ್ನೇ ನನ್ನ ಎದೆಗಂಟಿಸಿಕೊಂಡು ನಾಡನ್ನುಳಿಸುವ ಭೂತಾಯಿಗೆ ದುಡಿವೆ, ಭೂತಾಯಿ ಮಗನಾಗಿ ಮಡಿವೆ. ಸರಿ ಏನಣ್ಣ?
ಅಂದಾಗ ಸಹೋದರ, ರೈತನಾಗಿ ಹುಟ್ಟಿದಕ್ಕೂ ಸ್ವಾರ್ಥಕ ಹೋಗುತ್ತದೆ. ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನಃ ಒಬ್ಬರು ಜಬರ್ದಸ್ತ್ ಮಾಡಿ ದಬಾಯಿಸುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರು ಕಾಲು ಕೆಳಗೆ ನಿಂತು ಸಂಬಳ ತೆಗೆದುಕೊಳ್ಳದೆ ಹತ್ತು ಜನಗಳಿಗೆ ತುತ್ತು ಅನ್ನ ಹಾಕುವ ರೈತನಾಗಬೇಕು, ನಿಜ ತಾನೇ?
ನಿಜ ಅಣ್ಣ.
ಆ ಏನಾದರೂ ನಂಬಿ ತಿಳಿದುಕೋ. ಈ ಮಣ್ಣಿನ
ಕನ್ನಡತಿ ನಮ್ಮಡತಿ, ಕನ್ನಡತಿ ನಮ್ಮಡತಿ, ನೀ ಕಣ್ಣ ತೆರೆದು ನೋಡು, ನೀ ನಮಗೆ ವರವ ನೀಡು, ನೀ ಕಣ್ಣು ತೆರೆದು ನೋಡು, ನೀ ನಮಗೆ ವರವ ನೀಡು. ಕೈ ಮುಗಿವೆ ಮೂಡುತ್ತಾಯೇ, ನಿನ್ನ ಮನ ಮಕ್ಕಳನ್ನು ನೀನು ಕಾಯೆ, ನಿನ್ನ ಮನ ಮಕ್ಕಳನ್ನು ನೀನು
ಗಂಗಾ, ತಮ್ಮ ಹಸಿದು ಬಂದಂತೆ ಕಾಣುತ್ತದೆ.
ರೀ
ಈ ಭೂತಾಯಿ ಪ್ರಸಾದ ಕೊಟ್ಟು ಬಿಡು, ಊಟ ಮಾಡಲಿ.
ಆಗ್ಲಿ.
ಹಾ, ನೀನು ಬರ್ಬೇಕೆತ್ತನ?
ಇಲ್ಲಪ್ಪ, ನಾನು ಇನ್ನೂ ಶೇಂಗಾದ ಬಗ್ಗೆ ನೀರು ಹಾಸಿ ಬರ್ಬೇಕಾಗಿದೆ. ನೀನು ಊಟ ಮಾಡಿ ಮೊದಲು ಮನೆಗೆ ಹೋಗಿಬಿಡು.
ಆಯ್ತಣ್ಣ.
ಅಲ್ಲ ರೀ, ಬರ್ಬರ್ತಾ ನನ್ನ ಮೈದುನ ತುಂಬಾನೇ ತುಂಟನಾಗ್ತಾ ಇದ್ದಾನೆ ನೋಡಿ.
ತುಂಟಣ ಬಹದ್ದೂರು ಬಂಟನಿದ್ದಾನೆ ಗಂಗಾ ನನ್ನ ತಮ್ಮ.
ಹ್ಮ್
ಅತ್ತೆಯ ಮಮತೆಯ ಪಾದನು ತನ್ನ ಹೃದಯದಲ್ಲಿಟ್ಟು ಹೇಗೆ ಪೂಜಿಸುತ್ತಾನೆ ನೋಡು.
ನಿಜ ರೀ ನಿಮ್ಮ ಮಾತು. ಮುಂದಿನ ಜನ್ಮ ಅನ್ನೋದೇನಾದ್ರೂ ಇದ್ರೆ ನಿಮ್ಗೆ ತಮ್ಮನಾಗಿ ಮತ್ತೆ ನನ್ನ ಮೈದುನನಾಗಿ ಪುನರ್ಜನ್ಮ ತಾಳಿ ಹುಟ್ಟಿ ಬರ್ಲಿ ಅಂತ ಆ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಅದಿರ್ಲಿ, ಮೊದಲು ಶೇಂಗಾ ಬೆಳೆಗೆ ಹೋಗಿ ನೀರ್ ಹಾಯಿಸಿ ಬನ್ನಿ, ಎತ್ತುಗಳನ್ನು ಕರೆದುಕೊಂಡು ಬನ್ನಿ, ನಾನು ಮನೆಗೆ ಹೋಗ್ತೀನಿ.
ಮಾತಿನಲ್ಲಿ ಹೇಳಿ ಹಾಗೆ ಓಡಿ ಹೋಗಿವ್ಯಾ? ಒಂದು ಇಂಪಾದ ಒಂದು ಇಂಪಾದ ಗೀತೆ ಹಾಡು ಬಾರಿ.
ಛೀ ಹೋಗ್ರಿ, ಇದೇನ್ರಿ ಈ ವಯಸ್ಸಿನಲ್ಲೂ ಚಿಕ್ಕ ಮಕ್ಕಳಂತೆ ಕಾಡ್ತಾ ಇದ್ದೀರ? ಛೀ ಹೋಗ್ಯಪ್ಪ, ನಾಚಿಕೆ ಆಗುತ್ತೆ. ಅಲ್ಲ ರೀ, ಅಂದ್ರೆ ಈಗ ನಾನು ಹಾಡಿ ನಿಮ್ಮ ಮನಸ್ಸನ್ನ ತಣಿಸಬೇಕಾ?
ಹಸಿರು ಸೀರೆ ನುಟ್ಟು ಶೃಂಗಾರ ಶೋಭಿಸುವ ಈ ಭೂತಾಯಿ ಮುನ ಅಷ್ಟೇ ಗಂಗಾ. ಈ ಭೂತಾಯಿ ಒಣಕು ತನಿ ತನಿ ದಣಿಯುತ್ತದೆ.
ಓ ಪ್ರಿಯೆ,
ಹೇಳು.
ನೀನಂದ್ರೆ ನೀನಂದ್ರೆ
ಹೇಳು.
ತುಂಬಾ ಇಷ್ಟ.
ರಾಘು ಅಂಡಿ ಅವರು ಈ ಹಾಡು.
ಸಂಪತ್ತಿನ ಸಾಮ್ರಾಜ್ಯವನ್ನೇ ಸ್ಥಾಪಿಸಬೇಕೆಂದು ರುದ್ರೇಗೌಡರ ಮನೆಯಲ್ಲಿ ಕಾಲಿಟ್ಟ ಈ ನಾಗರಾಜನ ಮನಸ್ಸು ನಿರ್ಭಯವಾಗಿ ಅಬ್ಬರಿಸಿ ಇಣಿಕೆ ಹಾಕುತ್ತಿದೆ ಆ ಬಡ ಹುಡುಗಿಯ ಮನೆಯ ಮೇಲೆ. ಆಹಾ, ಏನವಳ ಒಣಪುವ ಯಾರದ ಮಿನುಗು! ಸಾಗರದ ಅಲೆಗಳಂತೆ ವರ್ಣಾಂಕರವಾಗಿ ಹೊಳೆದ ಹೊರಸೋಸಿ ಸೌಂದರ್ಯದ ಮಣಿ ಕಟ್ಟಿ ನಿಂತಿದೆ ಈ ರಸಿಕನ ಹೃದಯ ಆಕಾಶದಲ್ಲಿ. ಯಮುನಾ, ಹೇ ಇಂದ್ರ ಹೊರಗೆ ಅಂತಿರುವ ನೀನು ಈ ಚಲುವ ನಾಗರಾಜನ ಅರ್ಧಾಂಗಿನಿ ಆಗಬೇಕಾದ್ರೆ ನಾಳೆ ರಾತ್ರಿ ನಿನ್ನ ತಂದೆ ಚಂದ್ರನ ಕೊಲೆಯಾಗಲೇಬೇಕು. ಅಂದಾಗ ತೀರುತ್ತಿದೆ ನನ್ನ ಕೋಮದುದ್ರೇಕದ ಬಯಕೆ. ಇದೇ ಬಯಕೆಯಲ್ಲಿ ಹಾವಿನ ರೋಷದಿಂದ ಬುಸುಗುಡುತ್ತಿರುವ ಸೌಕಾರ ರುದ್ರಪ್ಪನ ಬಿಲ್ಲನೆ ಅವನೆಲ್ಲ ಸಿರಿ ಸಂಪತ್ತನ್ನು ಎತ್ತಿ ಹಾಕಿ ಲಕ್ಷ್ಮೀಪುತ್ರ ನೆನೆಸಿಕೊಳ್ಳದಿದ್ದರೆ ನನ್ನ ಹೆಸರು ನಾಗರಾಜನೇ ಅಲ್ಲ. ಹೇ.
ಎಲ್ಲ ಮರೆತನ.